ಕ್ವಿಕ್ ಅಪ್ಡೇಟ್ಸ್ಗೆ ಇನ್ಸ್ಟಾಗ್ರಾಮ್ ಪೇಜ್ ನ ಫಾಲೋ ಮಾಡೋದನ್ನ ಮರಿಬೇಡಿ. ಅಲ್ಲಿ ಬೇಗನೆ ಕಂಪ್ಲೀಟ್ ಎಲ್ಲ ಅಪ್ಡೇಟ್ಸ್ಗಳು ಸಿಗ್ತಾ ಹೋಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಮಹೇಂದ್ರ ಇವತ್ತು ಬೆಳಗ್ಗೆ, ಅಂದ್ರೆ ಅಕ್ಟೋಬರ್ 4ನೇ ತಾರೀಕು ಬೆಳಗ್ಗೆ ಕಂಪ್ಲೀಟ್ ಆಗಿ ಮಹೇಂದ್ರ ಹಿರಣ್ಯ ಮತ್ತೆ ಲಕ್ಷ್ಮಣಗೆ ರೆಡಿ ಮಾಡ್ತಾ ಇದ್ದಾರೆ Dasara ಗೆ. ಸೊ ಅದಕ್ಕೆ ಇವತ್ತು ಅದ್ಭುತವಾದಂತ ಅದ್ದೂರಿಯಾಗಿರುವಂತಹ Dasara ನಡೆಯುತ್ತೆ. ನಿನ್ನೆ ಸಂಜೆಯೇ ಮಹೇಂದ್ರ ಆನೆ ಮತ್ತೆ ಎರಡು ಹೆಣ್ಣಾನೆ ಶ್ರೀರಂಗಪಟ್ಟಣಕ್ಕೆ ಆಗಮಿಸಿದೆ. ಸೊ ಅಲ್ಲಿ ಪೂಜೆ ಎಲ್ಲವೂ ಕೂಡ ನಡೀತು. ಆ ಒಂದು ವಿಡಿಯೋಗಳನ್ನೆಲ್ಲ ನೋಡ್ಬೇಕು ಅಂದ್ರೆ ಇನ್ಸ್ಟಾಗ್ರಾಮ್ ನಲ್ಲಿ ನೀವು ನೋಡ್ಬೋದು. ಕಂಪ್ಲೀಟ್ ಆಗಿ Kannada Updates ಅಂತ ಇನ್ಸ್ಟಾಗ್ರಾಮ್ ಇದೆ. ಸೊ ಆ ಒಂದು ಪೇಜ್ ನಲ್ಲಿ ನೋಡ್ಬೋದು. ಸೊ ಮಹೇಂದ್ರನ ಈಗ ಊಟವನ್ನ ಸಹ ಮಾಡಿಸ್ತಾ ಇದ್ದಾರೆ. ಮಾವುತರು ಮತ್ತೆ ಕಂಪ್ಲೀಟ್ ಆನೆ ಸಿಬ್ಬಂದಿ ವರ್ಗದವರು ರೆಡಿ ಮಾಡ್ತಾ ಇದ್ದಾರೆ, ಸ್ನಾನ ಮಾಡಿಸ್ತಾ ಇದ್ದಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಮಹೇಂದ್ರ. ಫ್ಯೂಚರ್ ಕ್ಯಾಪ್ಟನ್ ಅಂತಾನೆ ಕರೆಯಲ್ಪಡುವಂತ ಮಹೇಂದ್ರನನ್ನ ತುಂಬಾ ಚೆನ್ನಾಗಿ ಪಾಲಕರು ಟೇಕ್ ಕೇರ್ ಮಾಡ್ತಿದ್ದಾರೆ. ಮಹೇಂದ್ರನನ್ನ ನೋಡ್ಬೇಕು ಅಂತ ಜನ ಸಾಗರ, ತುಂಬಾ ಅಂದ್ರೆ ತುಂಬಾನೇ ಜನ ಸೇರಿದ್ದಾರೆ. ಒಂದೊಳ್ಳೆ ಕ್ರೌಡ್ ಇದೆ. ಮತ್ತೆ ಗ್ರ್ಯಾಂಡ್ ಆಗಿ ಅದ್ದೂರಿಯಾಗಿ ಈ ವರ್ಷ ಶ್ರೀರಂಗಪಟ್ಟಣ Dasara ನಡೆಯುತ್ತೆ. ಮೂರನೇ ಬಾರಿ ಪಾಲ್ಗೊಳ್ತಾ ಇರುವುದು ನಮ್ಮ ಫ್ಯೂಚರ್ ಕ್ಯಾಪ್ಟನ್ ಮಹೇಂದ್ರ. ಮಹೇಂದ್ರನನ್ನ ನೋಡಿ ಎಲ್ರಿಗೂ ಕೂಡ ಖುಷಿಯಾಗಿದೆ. ಅದ್ಭುತವಾದಂತ ಆನೆ ಮಹೇಂದ್ರ. ಸದ್ಯಕ್ಕೆ ನೋಡ್ತಾ ಇರ್ಬೋದು ಒಂದು ಕ್ಯಾಂಪ್ ನ ಒಂದು ದೃಶ್ಯಾವಳಿಗಳು. ಶ್ರೀರಂಗಪಟ್ಟಣದ ಕ್ಯಾಂಪ್ ಮಹೇಂದ್ರನಿಗೆ ರೆಡಿ ಮಾಡ್ತಾರೆ. ಇನ್ನೇನೀಗ ಬಣ್ಣವನ್ನು ಕೂಡ ಹಚ್ಚಲಿದ್ದಾರೆ. ಕಂಪ್ಲೀಟ್ ಒಂದು ತಯಾರಿ ಆಗಿರ್ಬೋದು, ಎಲ್ಲವೂ ಕೂಡ ನಡೀತಾ ಇದೆ. ಈ ವರ್ಷ ಚೆನ್ನಾಗಿ ನಡೆಯುತ್ತೆ. ಹ್ಯಾಟ್ರಿಕ್ ಅಂತ ಹೇಳ್ಬೋದು ಮಹೇಂದ್ರ. ಸೊ ಕಳೆದ 2 ವರ್ಷದಿಂದ ಮಹೇಂದ್ರ Dasara ಗೆ ಬರ್ತಿದ್ದಾನೆ. ಈ ವರ್ಷವೂ ಕೂಡ ಶ್ರೀರಂಗಪಟ್ಟಣಕ್ಕೆ ಆಗಮಿಸಿದ್ದಾನೆ. Dasara ಅಂಬಾರಿಯನ್ನು ಸಹ ಹೊರಲಿದ್ದಾನೆ ನಮ್ಮ ಮಹೇಂದ್ರ. ಈಗಾಗಲೇ ಪೇಂಟಿಂಗ್ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು, ಸುಮಾರು 8 ಗಂಟೆಗೆ ಪೇಂಟಿಂಗ್ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಯಿತು. ಅಲಂಕಾರ.